ವೇಗೋತ್ಕರ್ಷಕ್ಕೆ ಯಾರು ಹೆದರುತ್ತಾರೆ? Who is afraid of acceleration? ವಿಜ್ಞಾನವು ಹೆಚ್ಚಾಗಿ ಸಂಕೀರ್ಣ ಪದಗಳನ್ನು ಮತ್ತು ಕೆಲವೊಮ್ಮೆ ಗಣಿತವನ್ನೂ ಸಹ ಒಳಗೊಂಡಿರುತ್ತದೆ ಮತ್ತು ಅದಕ್ಕಾಗಿಯೇ ಅನೇಕ ಜನರು ವಿಜ್ಞಾನದಿಂದ ಭಯಭೀತರಾಗುತ್ತಾರೆ. ಆದರೆ ನಾವು ಅಂತಹ ಜನರಲ್ಲಿ ಒಬ್ಬರಲ್ಲ. ವಿಜ್ಞಾನವನ್ನು ಹೇಗೆ ಅರ್ಥಮಾಡಿಕೊಳ್ಳಬೇಕೆಂದು ನಮಗೆ ತಿಳಿದಿದೆ. ನಾವು ಅದಕ್ಕೆ ಹೆದರುವುದಿಲ್ಲ. ಈಗ ವೇಗೋತ್ಕರ್ಷದ ಉದಾಹರಣೆಯನ್ನು ತೆಗೆದುಕೊಳ್ಳಿ. ಇದು ಕಷ್ಟವೇ? ಖಂಡಿತವಾಗಿಯೂ ಇಲ್ಲ. ಇಲ್ಲಿ ಮೋಟಾರ್ ಸೈಕಲ್ ಶಬ್ದವನ್ನು ಕೇಳಿ. ಮೋಟಾರ್ ಸೈಕಲ್ನ ಜವವು ಸಮಯದೊಂದಿಗೆ ಹೆಚ್ಚಾಗುತ್ತಿಲ್ಲ ಅಥವಾ ಕಡಿಮೆಯಾಗುತ್ತಿಲ್ಲ ಎಂದು ನೀವು ಹೇಳಬಹುದು. ಅದು ಸಮಯದೊಂದಿಗೆ ಬದಲಾಗುತ್ತಿಲ್ಲ. ಈಗ ಈ ಸಂದರ್ಭದಲ್ಲಿ ಸಮಯ ಹೆಚ್ಚಾದಂತೆ ಜವವೂ ಹೆಚ್ಚಾಗುತ್ತದೆ ಎಂದು ನೀವು ಹೇಳಬಹುದು. ಅಂದರೆ ಸಮಯದೊಂದಿಗೆ ಜವವೂ ಹೆಚ್ಚಾಗುತ್ತದೆ. ಈಗ ಇಲ್ಲಿ ಮೋಟಾರ್ ಸೈಕಲ್ ನಿಧಾನವಾದಂತೆ ಶಬ್ದ ಕಡಿಮೆಯಾಗುತ್ತದೆ ಎಂದು ನಮಗೆ ಸ್ಪಷ್ಟವಾಗಿ ತಿಳಿಯುತ್ತಿದೆ. ಸಮಯ ಕಡಿಮೆಯಾದಂತೆ ಅದರ ಜವವೂ ಕಡಿಮೆಯಾಗುತ್ತದೆ. ಅಂದರೆ ಸಮಯದೊಂದಿಗೆ ಜವವೂ ಕಡಿಮೆಯಾಗುತ್ತದೆ. ಆದರೆ ಈ ರೇಖೆಗಳು ಗ್ರಾಫ್ ಪೇಪರ್ನಲ್ಲಿ ಹೇಗೆ ಕಾಣುತ್ತವೆ? ನಾವು ಈಗಷ್ಟೇ ನೋಡಿದ ಮೂರು ಸಂದರ್ಭಗಳಲ್ಲಿ ಜವವು ಸಮಯಕ್ಕೆ ತಕ್ಕಂತೆ ಹೇಗೆ ಬದಲಾಗುತ್ತದೆ ಎಂಬುದನ್ನು ಈ ಗ್ರಾಫ್ ತೋರಿಸುತ್ತದೆ. ಮೊದಲನೆಯ ಸನ್ನಿವೇಶದಲ್ಲಿ ಜವವು ಆರಂಭದಿಂದಲೇ ಸೆಕೆಂಡಿಗೆ 20 ಮೀಟರ್ ಆಗಿದ್ದು ಅದು ಕೊನೆಯವರೆಗೂ ಒಂದೇ ಆಗಿರುತ್ತದೆ. ಅದು ಕಡಿಮೆಯಾಗುವುದಿಲ್ಲ ಅಥವಾ ಹೆಚ್ಚಾಗುವುದಿಲ್ಲ. ಎರಡನೆಯ ಸನ್ನಿವೇಶದಲ್ಲಿ ಜವವು 0 ಸೆಕೆಂಡುಗಳಲ್ಲಿ ಸೆಕೆಂಡಿಗೆ 0 ಮೀಟರ್ ಆಗಿತ್ತು. 1 ಸೆಕೆಂಡ್ ನಂತರ ಅದು ಪ್ರತಿ ಸೆಕೆಂಡಿಗೆ 4 ಮೀಟರ್ ಆಗುತ್ತದೆ. 2 ಸೆಕೆಂಡುಗಳ ನಂತರ ಅದು ಸೆಕೆಂಡಿಗೆ 8 ಮೀಟರ್ ಆಗುತ್ತದೆ. 3 ಸೆಕೆಂಡುಗಳ ನಂತರ ಅದು ಸೆಕೆಂಡಿಗೆ 12 ಮೀಟರ್ ಮತ್ತು 4 ಸೆಕೆಂಡುಗಳ ನಂತರ ಅದು ಸೆಕೆಂಡಿಗೆ 16 ಮೀಟರ್ ಆಗುತ್ತದೆ. ಇದರರ್ಥ ಪ್ರತಿ ಸೆಕೆಂಡಿಗೆ ಜವವು ಸೆಕೆಂಡಿಗೆ 4 ಮೀಟರ್ಗಳಷ್ಟು ಹೆಚ್ಚುತ್ತಿದೆ. ಇದನ್ನು ವೇಗೋತ್ಕರ್ಷ ಎಂದು ಕರೆಯಲಾಗುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ವೇಗೋತ್ಕರ್ಷ ಎಂದರೆ ಯಾವುದೋ ವಸ್ತುವಿನ ಜವವು ಪ್ರತಿ ಸೆಕೆಂಡಿಗೆ ಬದಲಾಗುವ ದರ. ಇದನ್ನು ನಾವು ಹೇಗೆ ಬರೆಯುವುದು? ಇದು 4 ಮೀಟರ್ ಪರ್ ಸೆಕೆಂಡ್ ಪರ್ ಸೆಕೆಂಡ್ ಅಥವಾ 4 ಮೀಟರ್ ಪರ್ 1 ಸೆಕೆಂಡ್ ಇಂಟು 1/1 ಸೆಕೆಂಡ್ ಈ ರೀತಿ ಬರೆಯುತ್ತೇವೆ.
ಮೋಟಾರ್ ಸೈಕಲ್ನ ವೇಗೋತ್ಕರ್ಷ ಈ ರೀತಿಯಾಗಿಯೇ ಇದ್ದರೆ 5 ಸೆಕೆಂಡುಗಳ ನಂತರ ಅದರ ಜವ ಎಷ್ಟಾಗಿರುತ್ತದೆ? 4, 8, 12, 16, 20. ಮತ್ತು 8 ಸೆಕೆಂಡುಗಳ ನಂತರ 24, 28, 32. ಅಥವಾ ಸರಳವಾಗಿ ಹೇಳುವುದಾದರೆ, ಜವವನ್ನು ಕಂಡುಹಿಡಿಯಲು ನಮಗೆ ಗೊತ್ತಿರುವ ವೇಗೋತ್ಕರ್ಷವನ್ನು ಅಷ್ಟೇ ಸೆಕೆಂಡುಗಳಿಂದ ಗುಣಿಸಬೇಕು. ಆಗ ನಾವು ಅದರ ಜವವನ್ನು ಕಂಡುಹಿಡಿಯಬಹುದು. ಆದ್ದರಿಂದ ಇದು 4 metre per second per second into 8 ಸೆಕೆಂಡುಗಳು, ಅಂದರೆ 32 ಮೀಟರ್ ಪರ್ ಸೆಕೆಂಡ್. ಬನ್ನಿ, ಒಂದು ಹೊಸ ಗ್ರಾಫ್ ತೆಗೆದುಕೊಳ್ಳೋಣ ಮತ್ತು ನೀವು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಎಂದು ನೋಡೋಣ. ಈಗ ಪ್ರತಿ ಸೆಕೆಂಡಿಗೆ ಅದರ ಜವ ಎಷ್ಟು ಹೆಚ್ಚುತ್ತಿದೆ? ರೇಖೆಯು ಗ್ರಾಫನ್ನು ತಲುಪಲು 1 ಸೆಕೆಂಡ್ನಿಂದ ಮೇಲಕ್ಕೆ ಚಲಿಸುತ್ತದೆ ಮತ್ತು ಜವ ಗ್ರಾಫನ್ನು ತಲುಪಲು ಅಡ್ಡಲಾಗಿ ಚಲಿಸುತ್ತದೆ. ಇದನ್ನು ಪ್ರತಿ ಸೆಕೆಂಡಿಗೆ ಹೀಗೆಯೇ ಮಾಡಬೇಕು. ನಿಮಗೆ ಉತ್ತರ ಸಿಕ್ಕಿತಲ್ಲವೇ? ಇದೇ ವೇಗೋತ್ಕರ್ಷ. ಆದರೆ ನೀವು ಅದನ್ನು ಹೇಗೆ ಹೇಳುತ್ತೀರಿ? ವೇಗೋತ್ಕರ್ಷವು ಮೀಟರ್ ಅಥವಾ ಮೀಟರ್ ಪರ್ ಸೆಕೆಂಡ್ ಅಥವಾ metre per second per second ಹೇಳಿ. ಈಗ ಯಾವುದೇ ವಸ್ತುವಿನ ಜವವು ಅದೇ ದರದಲ್ಲಿ ಅಥವಾ ಅದೇ ವೇಗೋತ್ಕರ್ಷದಿಂದ ಹೆಚ್ಚುತ್ತಲೇ ಇದ್ದರೆ 8 ಸೆಕೆಂಡುಗಳ ನಂತರ ಅದರ ಜವ ಎಷ್ಟಾಗಿರುತ್ತದೆ? ನೀವು ಅದನ್ನು ಕಂಡುಹಿಡಿಯಬಲ್ಲಿರಾ? ವಿಡಿಯೋಗೆ ಹಿಂತಿರುಗಿ ಹೋಗಿ ಕಂಡುಹಿಡಿಯಿರಿ. ಒಂದು ಕೊನೆಯ ಪ್ರಶ್ನೆ. ಒಂದು ವಸ್ತುವು ಒಂದು ಸ್ಥಿರ ಎತ್ತರದಿಂದ 3 ಸೆಕೆಂಡುಗಳಲ್ಲಿ ಕೆಳಗೆ ಬೀಳುತ್ತದೆ. 3 ಸೆಕೆಂಡುಗಳ ನಂತರ ಅದರ ಜವವು 29.4 ಮೀಟರ್ ಪರ್ ಸೆಕೆಂಡ್ ಆಗಿರುತ್ತದೆ. ಅದರ ವೇಗೋತ್ಕರ್ಷ ಎಷ್ಟಾಗುತ್ತದೆ? ನೀವು ಇಲ್ಲಿ ಗುಣಿಸುತ್ತೀರಾ ಅಥವಾ ಭಾಗಿಸುತ್ತೀರಾ? ಕ್ಯಾಲ್ಕುಲೇಟರ್ ತೆಗೆಯಿರಿ ಮತ್ತು ಕಂಡುಹಿಡಿಯಿರಿ. ಸ್ನೇಹಿತರೆ, ನೆನಪಿಡಿ, ಇದೇ ವೇಗೋತ್ಕರ್ಷ ಭೂಮಿಯ ಗುರುತ್ವಾಕರ್ಷಣೆಯ ಬಲದಿಂದ ಹುಟ್ಟಿದೆ.